ಸಿಎಂ ಡಿಕೆಶಿ ನಿವಾಸದಲ್ಲಿ ಸಿಎಂ ಬ್ರೇಕ್ಫಾಸ್ಟ್ ಸವೆದಿದ್ದಾರೆ. ನಾಟಿ ಕೋಳಿ ಸಾರು, ಬಿಸಿ ಬಿಸಿ ಇಡ್ಲಿಯನ್ನ ಸವಿದ ಸಿಎಂ. ಮಾಜಿ ಸಂಸದ ಡಿಕೆ ಸುರೇಶ್, ರಂಗನಾಥ್ ಕೂಡ ಈ ಸಂದರ್ಭದಲ್ಲಿ ಭಾಗಿಯಾಗಿದ್ರು. ಸದಾಶಿವನಗರದಲ್ಲಿ ಇರುವಂತಹ ಡಿಸಿಎಂ ಡಿಕೆಶಿ ನಿವಾಸ ಬ್ರೇಕ್ಫಾಸ್ಟ್ ಬಗ್ಗೆ ಡಿಸಿಎಂ dk shivakumar ಅವರು ಪೋಸ್ಟ್ ಮಾಡಿದ್ದಾರೆ ಸಾಮಾಜಿಕ ಜಾಲತಾಣದಲ್ಲಿ. ಡಿಕೆಶಿ ಪೋಸ್ಟ್ ಮಾಡಿರೋದು ತಮ್ಮ ಎಕ್ಸ್ ಅಕೌಂಟ್ ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಸಿದ್ದರಾಮಯ್ಯನವರ ನಿವಾಸಕ್ಕೆ dk shivakumar ಅವರು ಹೋದಾಗ್ಲೂ ಕೂಡ ಪೋಸ್ಟ್ ಮಾಡಿದ್ರು. ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ಸಿದ್ದರಾಮಯ್ಯನವರು ಪೋಸ್ಟ್ ಮಾಡ್ತಾರೆ ಅಂತ ಕಾಣಿಸುತ್ತೆ. ಯಾಕಂದ್ರೆ ಮೊನ್ನೆನೂ ಹಂಗೇನೆ ಡಿ ಕೆ she post ಮಾಡ್ತಾರೆ, ಆಮೇಲೆ ಸಿದ್ದರಾಮಯ್ಯನವರು ಕೂಡ ಪೋಸ್ಟ್ ಮಾಡ್ತಾರೆ. ಸೇಮ್ ಅವತ್ತೇನೇನಾಗಿತ್ತೋ ಅದೇ ತರ ಇವತ್ತು. ಅವತ್ತು ಇವ್ರು ತಿಂಡಿಗೆ ಹೋಗಿದ್ರು, ತಿಂಡಿ ತಿಂದಿದ್ರು, ಆಮೇಲೆ ಪೋಸ್ಟ್ ಹಾಕಿದ್ರು. ಇವತ್ತು ಇಲ್ಲಿ ಸಿದ್ದರಾಮಯ್ಯನವರು dk shivakumar ಅವ್ರ ನಿವಾಸಕ್ಕೆ ಬಂದಿದ್ದಾರೆ, ತಿಂಡಿ ತಿಂದಿದ್ದಾರೆ, ಪೋಸ್ಟ್ ಹಾಕಿದ್ದಾರೆ. ಯಾಕೆ ಪೋಸ್ಟು ಇಂಪಾರ್ಟೆಂಟ್ ಆಗ್ತಾ ಇದೆ ಅಂದ್ರೆ ಎಲ್ಲ high command ಹೇಳಿರೋದು, ನೀವು ಮಾಧ್ಯಮಗಳ ಮುಂದೆ ಒಟ್ಟಿಗೆ ಇರಬೇಕು, ಒಂದೇ ತಟ್ಟೆಲಿ ತಿನ್ನೋ ತರ ಇರಬೇಕು, ಅವರು ತಿಂಡಿ ಕರಿಬೇಕು, ಇವರು ತಿಂಡಿ ಕರಿಬೇಕು, ಆಮೇಲೆ ಪೋಸ್ಟು ಮಾಡಬೇಕು. ಸಾಮಾಜಿಕ ಜಾಲತಾಣದಲ್ಲಿ ನಾವು ಒಗ್ಗಟ್ಟಾಗಿದ್ದೀವಿ, ಒಟ್ಟಿಗೆ ಇದ್ದೀವಿ ಅನ್ನೋದೊಂದು ಮೆಸೇಜು ಪಾಸ್ ಆಗ್ಬೇಕು. ವಿಪಕ್ಷಗಳ ಬಾಯ್ ಮುಚ್ಚಬೇಕು. ಇದ್ರ ವಿಚಾರಕ್ಕೆ ಸಂಬಂಧಪಟ್ಟಂತೆ ತುಟಿಕ್ ಪಿಟಿಕ್ ಅನ್ನಂಗ ಅವ್ರು ಮಾತಾಡಂಗಿಲ್ಲ, ಯಾವುದೇ ಗೊಂದಲಗಳು ಬೇಡ, ಏನು ಬೇಡ, ಇಬ್ರು ತಿಂಡಿ ತಿನ್ನಿ ಪೋಸ್ಟ್ ಹಾಕಿ ಅಂತ. ಸೊ ಅದೇ ಕೆಲಸವನ್ನು ಮಾಡ್ತಾ ಇದ್ದಾರೆ. ಡಿ ಕೆ ಸುರೇಶ್ ಅವರು ಕೂಡ ಇದ್ದಾರೆ, ಕುಣಿಗಲ್ ಶಾಸಕರು ಕೂಡ, ರಂಗನಾಥ್ ಅವರು ಕೂಡ ಭಾಗಿಯಾಗಿದ್ದಾರೆ. ಅವತ್ತು dk shivakumar ಅವರು ಒಬ್ಬರೇ ಹೋಗಿದ್ರು ಸಿದ್ದರಾಮಯ್ಯನವ್ರ ನಿವಾಸಕ್ಕೆ. ಸಿದ್ದರಾಮಯ್ಯನವರ ಕಾನೂನು ಸಲಹೆಗಾರ ಮಾತ್ರ ಪೊನ್ನಣ್ಣ ಅವ್ರು ಮಾತ್ರ ಇದ್ರು, ಬೇರೆ ಇನ್ಯಾರು ಇರ್ಲಿಲ್ಲ. ಇದು ಸಹಜವಾಗಿ dk shivakumar ಅವರ ಸಹೋದರ ಡಿ ಕೆ ಸುರೇಶ್ ಅವರು, ರಂಗನಾಥ್ ಅವರು ಕೂಡ ಅವರ ಫ್ಯಾಮಿಲಿ ಮೆಂಬರ್ಸ್ ಅಲ್ಲಿ ಒಬ್ರು. ಸೊ ಆ ಕಾರಣಕ್ಕಂತ ಕಾಣಿಸುತ್ತೆ, ಫ್ಯಾಮಿಲಿ ಅಂತ ಅನ್ನುವಂಥ ರೀಸನಿಗಂತ ಕಾಣಿಸುತ್ತೆ. ಒಟ್ಟಿಗೆ ಇದ್ದಾರೆ, ಒಟ್ಟಿಗೆ ಕೂತು ತಿಂಡಿ ತಿಂದಿದ್ದಾರೆ. ಸ್ವಲ್ಪ ಹೊತ್ತು ಮಾತಾಡ್ದಂಗೆ ಕಾಣಿಸ್ತಾ ಇದೆ. ಆ ಫೋಟೋ ನೋಡ್ತಾ ಇದೀವಲ್ಲ, ತಿಂಡಿ ತಿಂದ ಮೇಲೆ ಒಟ್ಟಿಗೆ ಕೂತು ಮಾತನಾಡಿದ್ದಾರೆ. ಯಾವ ವಿಚಾರ ಮಾತಾಡಿದ್ದಾರೆ? ರಾಜಕಾರಣದ ಬಗ್ಗೆ ಮಾತಾಡಿರ್ಬೋದು, ಕುರ್ಚಿ ಬಗ್ಗೆ ಮಾತಾಡಿರೋದು ಡೌಟು. ಆ ಅಧಿವೇಶನ ಬಂತು, ಚಳಿಗಾಲದ ಅಧಿವೇಶನ ಬಂತು, ಅದ್ರ ಬಗ್ಗೆ ಮಾತಾಡಿರ್ಬೋದು. ಅಲ್ಲಿ ಹೆಂಗ್ ವಿಪಕ್ಷಗಳನ್ನ ಎದುರಿಸಬಹುದು ಅನ್ನೋದ್ರ ಬಗ್ಗೆ ಮಾತಾಡಿರ್ಬೋದು. ದೆಹಲಿಯಲ್ಲಿ ಒಂದು ಮೀಟಿಂಗ್ ಅರೇಂಜ್ ಮಾಡಬೇಕಾಗಿದ್ದ ಸಂಸದರ ಜೊತೆಗೆ ರಾಜ್ಯದ ಅನುದಾನದ ವಿಚಾರದ ಬಗ್ಗೆ ಸಂಸತ್ನಲ್ಲಿ ಮಾತನಾಡಿ ಅಂತ ಹೇಳಲಿಕ್ಕೆ ಅಂತ ಯಾವತ್ ದೆಹಲಿಗೆ ಹೋಗೋಣ, ಮೀಟಿಂಗ್ ಹೆಂಗ್ ಅರೇಂಜ್ ಮಾಡೋಣ ಅದ್ರ ಬಗ್ಗೆ ಮಾತಾಡಿರಬಹುದಾದ ಸಾಧ್ಯತೆ ಇದೆ. ಮತ್ತೆ high command ನಿರ್ಧಾರಕ್ಕೆ ಬಿಟ್ಟಿದ್ದಾರೆ ನಾಯಕರುಗಳು ಅನ್ನೋದು ಗೊತ್ತಾಗ್ತಾ ಇದೆ. ಈ power sharing ವಿಚಾರ ಇಲ್ಲಿ ಮಾತನಾಡೋದು ಬೇಡ ಅಂತ, ಅದೇನೇ ಇದ್ರು ಕೂಡ high command ನೋಡ್ಕೊಳ್ಳಿ, ಅವ್ರು ಏನೇ ನಿರ್ಧಾರ ಮಾಡ್ಲಿ ಅದಕ್ಕೆ ಒಪ್ಕೊಳ್ಳೋಣ, ನಂಗೆ ಅವಕಾಶ ಕೊಟ್ರು ನಿಮ್ ಸಹಕಾರ ಇರ್ಲಿ, ನಿಮಗ್ ಕೊಟ್ರು ನನ್ನ ಸಂಪೂರ್ಣ ಸಹಕಾರ ಇರಲಿದೆ, ನಾವಿಬ್ರು ಹೀಗೇನೆ ಒಟ್ಟಾಗೆ ಹೋಗೋಣ, ಅವ್ರಿಗೇನೇ ತೀರ್ಮಾನ ಮಾಡಿದ್ರು ಮಾಡ್ಲಿ. ಬೆಳಗಾವಿ ಅಧಿವೇಶನದಲ್ಲಿ ಪ್ರತಿಪಕ್ಷಗಳು ಇದನ್ನ ಎತ್ತುತ್ತವೆ, ಅಲ್ಲಿ ನಾವು ಸರಿಯಾಗಿ ಉತ್ತರ ಕೊಡೋಣ ಅಂತ ಮಾತನಾಡ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ಆ high command ಬಿಟ್ಬಿಡೋಣ ಸಂಪೂರ್ಣವಾಗಿ ಅಂತ. ಇಲ್ಲಿ ತನಕ ಅವ್ರು ಹೇಳ್ಕೊಂಡ್ ಬಂದಿದ್ದು ಕೂಡ ಅದನ್ನೇ, high command ಏನ್ ಹೇಳುತ್ತೋ ಅದೇ ಅಂತ. ಮೊನ್ನೆ ಪ್ರೆಸ್ ಮೀಟ್ ಮಾಡಿದಾಗ್ಲೂ ಇದನ್ನೇ ಹೇಳಿದ್ರು, high command ಕರೆದ್ರು ಹೋಗ್ತೀವಿ, high command ಏನ್ ಹೇಳುತ್ತೋ ಅದನ್ನ ಕೇಳ್ತೀವಿ, high command ನಿರ್ಧಾರಕ್ಕೆ ಬದ್ಧವಾಗಿದ್ದೀವಿ ಅಂತ. ಸೊ ಮತ್ತೊಮ್ಮೆ ಅದನ್ನೇ, ನಾವು ಈ ವಿಚಾರದಲ್ಲಿ ಮಾತಾಡೋದು ಬೇಡ, high command ಏನೇ ಹೇಳಿ, ಆ ಈಗ ಒಂದ್ ವೇಳೆ ಈ ಸಿ ಎಂ ಸ್ಥಾನವನ್ನ ಬಿಟ್ಕೊಡಿ ಅಂತ ಹೇಳಿದ್ರು high command ಹೇಳಿದ್ರೆ ನಿಮಗ್ ನನ್ನ ಸಹಕಾರ ಇರುತ್ತೆ, ನಾನೇ ಮುಂದುವರಿಬೇಕು ಅನ್ನೋದಿದ್ರು ಕೂಡ ನಿಮ್ ಸಹಕಾರ ಸಹಕಾರ ನನಗೆ ಬೇಕು, ನನಗಿರ್ಲಿ ಅಂತ. ಸೊ ಇಬ್ರು ನಾವಿಬ್ರು ಕಚ್ಚಾಡೋದು ಬೇಡ, ಎಲ್ಲ ಭಾರವನ್ನ high command ಮೇಲೆ ಹಾಕೋಣ, high command ಏನ್ ಹೇಳುತ್ತೆ ಅದಕ್ಕೆ ನಾವು ಬದ್ಧವಾಗಿರೋಣ, ಅಲ್ಲಿವರೆಗೂ ನಾವು ಒಟ್ಟೊಟ್ಟಿಗೆ ಜೊತೆ ಜೊತೆಯಾಗಿ ಏನ್ ಸರ್ಕಾರ ನಡೀತಾ ಇದೆ ಈ ಸರ್ಕಾರ ನಡೆಸ್ಕೊಂಡು, ಅಥವಾ ಮುಂದೆ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯನ್ನ ಎದುರಿಸ್ಕೊಂಡು, ಈಗ ಸಮೀಪದಲ್ಲಿಗೆ ಸ್ಥಳೀಯ ಚುನಾವಣೆಗಳಿದೆ ಅದ್ರ ಬಗ್ಗೆ ಫೋಕಸ್ ಮಾಡ್ಕೊಂಡು ಒಟ್ಟಿಗೆ ಇರೋಣ ಅಂತ ಪ್ರೆಸ್ ಮೀಟ್ ನಲ್ಲೂ Siddaramaiah ನವರು ಇದನ್ನೇ ಹೇಳಿದ್ರು. ಸ್ಟ್ರಾಟರ್ಜಿ ಮಾಡ್ತಾ ಇದೀವಿ ನಾವು ಅನ್ನುವಂಥದ್ರ ಬಗ್ಗೆ ಹೇಳ್ತಾ ಇದ್ರು ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ಅಂತ. ಇನ್ನು ನಾವಿಬ್ರು ಕಿತ್ತಾಡ್ಕೊಂಡ್ರೆ ಪಕ್ಷಕ್ಕೂ ಮುಜುಗರ, ಮುಖಂಡರು ಕಾರ್ಯಕರ್ತರು ಎಲ್ರು ಗೊಂದಲಕ್ಕೆ ಸಿಲ್ಕೊಳ್ತಾರೆ, ಒಟ್ಟಾಗಿದ್ರೆ ಎಲ್ರೂ ಆತಂಕದಿಂದ ಹೊರ ಬರ್ತಾರೆ, ಪಕ್ಷ ಸಂಘಟನೆ ಕಡೆ ಗಮನ ಕೊಡ್ತಾರೆ, ಮುಂದೆ ಸ್ಥಳೀಯ ಸಂಸ್ಥೆ ಚುನಾವಣೆ ಇದೆ, ನಾವು ಒಟ್ಟಾಗಿದ್ರೆ ಎಲ್ಲವನ್ನೂ ಗೆಲ್ಬಹುದು. ಬ್ರೇಕ್ಫಾಸ್ಟ್ ಮಾಡುವ ವೇಳೆ ಸಿಎಂ ಮತ್ತು ಡಿ ಸಿ ಎಂ ಈ ಮಾತಾಡಿದಾರಂತೆ. ಸಿಎಂ ಮಾತಿಗೆ ಆಗ್ಲಿ ಸರ್ ಅಂತ dk shivakumar ಅವರು ಹೇಳಿದಾರಂತೆ ಅನ್ನೋದು ಗೊತ್ತಾಗ್ತಾ ಇದೆ. ಒಟ್ಟಿಗೆ ಇರನ್ರಿ ಅಂತ ಹೇಳಿದಾರಂತೆ, ಆಯ್ತು ಓಕೆ ಅಂತ ಡಿ ಸಿ ಎಂ ಕೂಡ ಹೇಳಿದ್ದಾರೆ, ಒಪ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಯಾಕಂದ್ರೆ ನಾವಿಬ್ರು ಗೊಂದಲದಲ್ಲಿದ್ರೆ, ನಾವಿಬ್ರು ಈ ತರ ಆ, ಒಂದಷ್ಟು ಗೊಂದಲ ಕ್ರಿಯೇಟ್ ಮಾಡ್ಕೊಬಿಟ್ರೆ ಇದು ಪಕ್ಷಕ್ಕೂ ಮುಜುಗರ ಆಗತ್ತೆ, ಜೊತೆಗೆ ಕಾರ್ಯಕರ್ತರಿಗೂ ಗೊಂದಲ ಆಗತ್ತೆ, ಚುನಾವಣೆಯನ್ನ ಎದುರಿಸೋಕೆ ಪ್ಲಾನ್ ಮಾಡ್ಕೊಳ್ಳೋದಕ್ಕಾಗಲ್ಲ. ಸೊ ಇದೆಲ್ಲ ಪಕ್ಕಕ್ಕಿಟ್ಟು ನಾವು ಒಟ್ಟಿಗೆ ಇರೋಣ ಅಂತ ಹೇಳಿದಾರಂತೆ. ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಅಂತೂ ಬ್ರೇಕ್ಫಾಸ್ಟ್ ಮೀಟಿಂಗ್ ಒಂದು ಚರ್ಚೆ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಯಾವ ವಿಚಾರಗಳ ಬಗ್ಗೆ ಪ್ರಸ್ತಾಪಿಸಿದ್ದಾರೆ ಇಲ್ಲಿ?
ಮಿತಿ, ಡಿಕೆಶಿ ಅವರ ನಿವಾಸದಲ್ಲಿ ನಡೀತಾ ಇರುವಂತಹ ಸಿಎಂ ಬ್ರೇಕ್ಫಾಸ್ಟ್ ಮೀಟಿಂಗ್ ಈಗ ಮುಗಿತಾ ಇದೆ. ಸಿಎಂ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಇಲ್ಲಿಂದ ಹೊರಡ್ತಾ ಇದ್ದಾರೆ. ಸಾಕಷ್ಟು ಹೊತ್ತು ಅವರ ನಿವಾಸದಲ್ಲಿ dk shivakumar ಹಾಗೆ ಮುಖ್ಯಮಂತ್ರಿಗಳು ಮಾತುಕತೆಯನ್ನು ನಡೆಸಿದ್ದಾರೆ ಅನ್ನುವಂತ ಮಾಹಿತಿಗಳು ನಮ್ಗೆ ಸಿಗ್ತಾ ಇದೆ. ಒಂದು ಕಡೆ ಮತ್ತೆ high command ಗೆ ಇಬ್ಬರು ನಾಯಕರು ನಿರ್ಧಾರವನ್ನ ಬಿಟ್ಟಿದ್ದಾರೆ. ನಾವು ಇಲ್ಲಿ ಈ ವಿಚಾರದ ಬಗ್ಗೆ, ಪವರ್ ಶೇರಿಂಗ್ ವಿಚಾರದ ಬಗ್ಗೆ ಇಲ್ಲಿ ಚರ್ಚೆಯನ್ನ ಮಾಡೋದು ಬೇಡ, ನಾವು ಮೊದಲು ಒಟ್ಟಾಗಿದ್ದೇವೆ ಅನ್ನುವಂತ ಒಂದು ಸಂದೇಶವನ್ನ ನಮ್ಮ ಕಾರ್ಯಕರ್ತರು, ಮುಖಂಡರು ಮತ್ತೆ ಎಲ್ಲ ನಾಯಕರಿಗೆ ನಾವು ಕೊಡ್ಬೇಕು. ನಾವು ಒಟ್ಟಾಗಿ ಮುಂದೆ ಲೋಕಲ್ ಬಾಡಿ ಚುನಾವಣೆಗಳು ಎದುರಾಗ್ತಾ ಇದೆ, ಆ ಸದನ ಶುರುವಾಗ್ತಾ ಇದೆ, ಅಲ್ಲಿ ನಾವು ಒಟ್ಟಾಗಿ ಎಲ್ಲವನ್ನೂ ಕೂಡ ಫೇಸ್ ಮಾಡ್ಬೇಕು. ಪ್ರತಿಪಕ್ಷಗಳ ವಿರುದ್ಧವಾಗಿ ನಾವು ಆ ತಿರುಗಿ ಬೀಳ್ಬೇಕು. ಇಲ್ಲಿ ಪವರ್ ಶೇರಿಂಗ್ ವಿಚಾರದಲ್ಲಿ ಯಾವುದೇ ಚರ್ಚೆಯನ್ನ ಮಾಡೋದು ಬೇಡ, high command ಯಾವ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ಅದಕ್ಕೆ ಇಬ್ರು ಕೂಡ ಬದ್ಧರಾಗಿರೋಣ. ಒಂದು ವೇಳೆ ಏನಾದ್ರೂ Siddaramaiah ಅವರನ್ನೇ ಮುಂದುವರಿಸಬೇಕು ಅಂತೇಳಿ ನನ್ನನ್ನೇ ಏನಾದ್ರೂ ಮುಂದುವರಿಸುವಂತ ಪ್ರಯತ್ನ ಮಾಡಿದ್ರೆ ನೀವು ಸಂಪೂರ್ಣವಾಗಿ ಸಹಕಾರವನ್ನ ಕೊಡ್ಬೇಕಾಗತ್ತೆ, ಅಥವಾ dk shivakumar ಅವ್ರಿಗೆ ನೀವು ಈಗಲೇ ಅವಕಾಶವನ್ನ ಮಾಡ್ಕೊಡ್ಬೇಕು, ನೀವು ನಿಮ್ಮ ಸಿಎಂ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡಿ ಅನ್ನುವಂತ ಸೂಚನೆಯನ್ನ high command ಕೊಟ್ಟಿದ್ದೆ ಆದ್ರೆ ನಾನು ಕೂಡ ತಕ್ಷಣ ನಿಮ್ಗೆ ಅವಕಾಶವನ್ನ ಮಾಡ್ಕೊಡ್ತೇನೆ, ಹಾಗೆ ನಿಮ್ಗೆ ಸಂಪೂರ್ಣವಾದಂತಹ ಸಹಕಾರವನ್ನ ನಾನು ಮುಂದೆ ನೀಡ್ತೇನೆ ಅನ್ನುವಂತ ಒಂದು ಭರವಸೆಯನ್ನು ಕೂಡ Siddaramaiah ಅವರು ಕೊಟ್ಟಿದ್ದಾರೆ. ಆಯ್ತು ಸರ್ ಅಂತೇಳಿ dk shivakumar ಕೂಡ ಅದಕ್ಕೆ ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ. ಇಬ್ಬರು ನಾಯಕರ ನಡುವೆ ನಡೆದಂತ ಚರ್ಚೆ ಬಹಳಷ್ಟು ಬೇರೆ ಬೇರೆ ರಾಜಕಾರಣದ ವಿಚಾರಗಳ ಬಗ್ಗೆ ಚರ್ಚೆ ಆಗಿದೆ, ಸದನದ ಬಗ್ಗೆ ಚರ್ಚೆ ಆಗಿದ್ದು ಬಿಟ್ರೆ ಪವರ್ ಶೇರಿಂಗ್ ವಿಚಾರದಲ್ಲಿ ಇಬ್ಬರು ನಾಯಕರು ಒಂದೇ ನಿಲುವಿನಲ್ಲಿ ಇದ್ದಂತೆ ಕಾಣಿಸ್ತಾ ಇದೆ. high command ಯಾವ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ಅದಕ್ಕೆ ಇಬ್ಬರು ಕೂಡ ಭದ್ರಾಗಿರೋಣ ಅನ್ನುವಂತ ನಿರ್ಧಾರವನ್ನೇ ಇವತ್ತು ಕೂಡ ತೆಗೆದುಕೊಂಡಿದ್ದಾರೆ. ಹಾಗಾಗಿ ಇವತ್ತು ಕೂಡ ಒಂದ್ ರೀತಿ ಆ ಬ್ರೇಕ್ಫಾಸ್ಟ್ ಮೀಟಿಂಗ್ ಇಬ್ಬರು ನಾಯಕರನ್ನ ಮತ್ತಷ್ಟು ಹತ್ತಿರ ಮಾಡುವಲ್ಲಿ ಯಶಸ್ವಿಯಾಗಿದೆ ಅಂತಾನೆ ಹೇಳ್ಬೋದು. ಆದ್ರೆ ಪವರ್ ಶೇರಿಂಗ್ ವಿಚಾರದಲ್ಲಿ ಯಾವುದೇ ಚರ್ಚೆಯನ್ನ ಮಾಡದಿರೋದ್ರಿಂದ ಮತ್ತೆ high command ಇದ ಇದರ ಬಗ್ಗೆ ಮಧ್ಯಪ್ರವೇಶವನ್ನ ಮಾಡ್ಬೇಕಾಗತ್ತೆ, ಇದರ ಬಗ್ಗೆ ನಿರ್ಧಾರವನ್ನ ತೆಗೆದುಕೊಳ್ಬೇಕಾಗತ್ತೆ. ಅಲ್ಲಿಯವರೆಗೂ ಕೂಡ ಇದು ಹೀಗೆ ಮುಂದುವರಿಯುತ್ತೆ. ಜೊತೆಗೆ ರಾಜ್ಯದಲ್ಲಿ ಏನೆಲ್ಲ ಬೆಳವಣಿಗೆಗಳು ನಡೀತಾ ಇತ್ತು, ಕಾಂಗ್ರೆಸ್ ಪಕ್ಷದಲ್ಲಿ ಏನೆಲ್ಲ ಭಿನ್ನಾಭಿಪ್ರಾಯಗಳು ಇತ್ತು, ಅದೆಲ್ಲದಕ್ಕೂ ಕೂಡ ಮತ್ತಷ್ಟು ಈಗ ಬ್ರೇಕ್ ಬೀಳುತ್ತೆ. ಈಗ ಎಲ್ಲರೂ ಕೂಡ ಒಟ್ಟಾಗಿ ಸದನದಲ್ಲಿ ಪ್ರತಿಪಕ್ಷಗಳನ್ನ ಎದುರಿಸುವತ್ತ ಗಮನವನ್ನ ಈಗ ಕೇಂದ್ರೀಕರಿಸೋದಕ್ಕೆ ಈಗ ಮುಂದಾಗಿದ್ದಾರೆ. ಹಾಗಾಗಿ ಇವತ್ತಿನ C M D C M meeting ನಾಯಕರಿಗೂ ಕೂಡ ಒಂದು ಸ್ಪಷ್ಟವಾದಂತ ಒಂದು ಸಂದೇಶವನ್ನ ರವಾನೆ ಮಾಡಿದೆ ನೀತಿ.
ಶಿವ, ಇನ್ನೊಂದ್ ಕಡೆಯಲ್ಲಿ ಎಲ್ಲೊಂದ್ ಕಡೆಯಲ್ಲಿ ಬೀಸೋ ದೊಣ್ಣೆಯಿಂದ ಅಂದ್ರೆ ಆಗ್ಬೇಕಾಗಿದ್ದ ಮುಜುಗರದಿಂದ ತಪ್ಪಿಸಿಕೊಂಡಂಗೂ ಆದಂಗಿದೆ. ಯಾಕಂದ್ರೆ ವಿಪಕ್ಷಗಳು ತಯಾರು ಮಾಡ್ಕೊಂಡ್ ಕೂತಿದ್ದು, ಒಳ್ಳೆ ಸಮಯ ಅಧಿವೇಶನ ಇದೆ, ನೀವು ಕುರ್ಚಿಗಾಗಿ ಕಿತ್ತಾಡ್ತಾ ಇದ್ದೀರಾ, ಅಭಿವೃದ್ಧಿನೇ ಮಾಡ್ತಾ ಇಲ್ಲ ಅಂತ ಪ್ರಸ್ತಾಪಿಸ್ಬೇಕು ಅನ್ನುವಂತ ನಿಟ್ಟಿನಲ್ಲಿ. ಹಾಗಾಗಿ ವಿಪಕ್ಷಗಳ ಬಾಯಿ ಮುಚ್ಚಿಸುವಲ್ಲೂ ಕೂಡ ಹೆಂಗ್ ಸಕ್ಸಸ್ ಆದ್ರು ಸದ್ಯದ ಮಟ್ಟಿಗೆ ಅಂತ.
ಸಹಜ ನೀತಿ. ಯಾಕೆಂದ್ರೆ ಇನ್ನ ನಾಲ್ಕೈದು ದಿನಗಳು ಮಾತ್ರ ಬಾಕಿ ಇದೆ ಬೆಳಗಾವಿ ಚಳಿಗಾಲದ ಅಧಿವೇಶನಕ್ಕೆ. ಸಾಕಷ್ಟು ಸಮಸ್ಯೆಗಳು ಇವತ್ತು ರಾಜ್ಯದಲ್ಲಿದೆ. ಮೂಲಸೌಕರ್ಯಗಳ ಅಭಿವೃದ್ಧಿ ಆಗ್ತಾ ಇಲ್ಲ, ರೈತರ ಸಮಸ್ಯೆಗಳು, ಮೆಕ್ಕೆಜೋಳ ಬೆಳೆಗಾರರ ಸಮಸ್ಯೆ, ಅವರ ಮೆಕ್ಕೆಜೋಳ ಹಾಳಾಗ್ತಾ ಇದೆ, ಖರೀದಿಯನ್ನ ಮಾಡ್ತಾ ಇಲ್ಲ ಅನ್ನುವಂತಹ ಆರೋಪಗಳು, ಪ್ರತಿಭಟನೆಗಳು. ಹಾಗೆ ಈಗ ವಿದ್ಯಾರ್ಥಿಗಳು ಕೂಡ ಮತ್ತೊಂದು ಕಡೆ ನಿರುದ್ಯೋಗಿಗಳು ಕೂಡ ಈಗಾಗಲೇ ಉದ್ಯೋಗ ಸೃಷ್ಟಿ ಮಾಡ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಪ್ರತಿಭಟನೆಗಳನ್ನ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕೆ ಈ ಸಮಸ್ಯೆಗಳ ಕಡೆ ಸರ್ಕಾರ ಗಮನವನ್ನ ಕೇಂದ್ರೀಕರಿಸಬೇಕಾಗತ್ತೆ. ಇದೇ ರೀತಿಯಾಗಿ ಕಿತ್ತಾಟ, ಜಗಳ ಇದರಲ್ಲಿ ಮುಂದುವರೆದಿದ್ದೇ ಆದ್ರೆ ಅದು ಸದನದಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಬರುತ್ತೆ. ಪ್ರತಿಪಕ್ಷಗಳು ಇದೇ ವಿಚಾರವನ್ನ ಇಟ್ಕೊಂಡು ಸರ್ಕಾರ ಹಾಗೆ ಪಕ್ಷವ ಕಾಂಗ್ರೆಸ್ ಪಕ್ಷವನ್ನ ಸಾಕಷ್ಟು ಡ್ಯಾಮೇಜ್ ಮಾಡ್ಲಿವೆ. ನೀವಿಬ್ಬರು ಹೊಂದಾಣಿಕೆ ಇಲ್ಲ, ಇಬ್ಬರೇ ನೀವು ಕುರ್ಚಿಗಾಗಿ ಕಿತ್ತಾಡ್ತಾ ಇದ್ದೀರಾ, ರಾಜ್ಯದ ಜನರ ಸಮಸ್ಯೆಗಳು ನಿಮ್ಗೆ ಬೇಕಾಗಿಲ್ಲ, ಸರ್ಕಾರ ಏನ್ ಮಾಡ್ತಾ ಇದೆ ಅನ್ನುವಂತ ಪ್ರಶ್ನೆಗಳನ್ನ ಮುಂದಿಟ್ಕೊಂಡು ದೊಡ್ಡ ಮಟ್ಟದ ಡ್ಯಾಮೇಜ್ ಅನ್ನ ಮಾಡೋದಕ್ಕೆ ಪ್ರತಿಪಕ್ಷಗಳು ಕೂಡ ಮುಂದಾಗಿದ್ವು. ಜೊತೆಗೆ ಅವಿಶ್ವಾಸವನ್ನ ನಿರ್ಣಯ ಮಂಡನೆ ಮಾಡೋದಕ್ಕೂ ಕೂಡ ಪ್ರತಿಪಕ್ಷಗಳು ಬಿಜೆಪಿ ಸಿದ್ಧತೆಯನ್ನ ಮಾಡ್ಕೊಂಡಿತ್ತು. Siddaramaiah ನವರೇ, ನಿಮ್ಗೆ ಸರಿಯಾದಂತ ಸಪೋರ್ಟ್, ಶಾಸಕರ ಬೆಂಬಲ ನಿಮ್ಗೆ ಇಲ್ಲ, ಇವತ್ತು ಬೆಂಬಲವನ್ನ ಕಳ್ಕೊಂಡಿದ್ದೀರಿ, ಹಾಗಾಗಿ ನೀವು ಕೂಡಲೇ ನಿಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡ್ಬೇಕು ಅನ್ನುವಂತ ಒತ್ತಾಯವನ್ನ ಸದನದಲ್ಲಿ ಮಾಡೋದಕ್ಕೆ ಮುಂದಾಗಿದ್ರು. ಈ ಇದೀಗ ಈ ಒಂದು ಎರಡು ಬ್ರೇಕ್ಫಾಸ್ಟ್ ಮೀಟಿಂಗ್ಗಳು ಇದಕ್ಕೆ ಸಂಪೂರ್ಣವಾಗಿ ಒಂದು ಕಡೆ ಬ್ರೇಕ್ ಹಾಕದಂತೆ ಕಾಣಿಸ್ತಾ ಇದೆ. ಪ್ರತಿಪಕ್ಷಗಳು ದೊಡ್ಡ ಮಟ್ಟದಲ್ಲಿ ಏನು ಸದನದಲ್ಲಿ ಧ್ವನಿ ಎತ್ತಬೇಕು ಅಂತೇಳಿ ಹೊರಟಿದ್ವು, ಅದಕ್ಕೆ ಒಂದು ರೀತಿ ಹಿನ್ನಡೆ ಆದಂಗೆ ಇಬ್ಬರು ನಾವು ಒಟ್ಟಾಗಿದ್ದೇವೆ, ನೀವು ಹೇಗ್ ಬರ್ತೀರಿ ಅದನ್ನ ಎದುರಿಸೋದಕ್ಕೆ ನಾವು ರೆಡಿ ಇದ್ದೇವೆ ಅನ್ನುವಂತ ಒಂದು ಮೆಸೇಜ್ ಅನ್ನ ಇವತ್ತು ಇಬ್ಬರು ನಾಯಕರು ಪಾಸ್ ಮಾಡಿದ್ದಾರೆ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಸದನದ ಒಳಗೂ ಆ, ಈ ತಮ್ಮ ಮುಜುಗರದಿಂದ ತಪ್ಪಿಸಿಕೊಳ್ಳೋದಕ್ಕೆ ಈಗ ಅವಕಾಶಗಳನ್ನ ಈ ಇಬ್ಬರು ನಾಯಕರು ಈಗ ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಇಬ್ಬರು ಒಟ್ಟಾಗಿ ಪ್ರತಿಪಕ್ಷಗಳನ್ನ ಎದುರಿಸುವಂತ ಒಂದು ನಿರ್ಧಾರವನ್ನ ಈಗ ತೆಗೆದುಕೊಂಡಿರುವಂತದ್ದು ಪಕ್ಷ ಮತ್ತೆ ಸರ್ಕಾರಕ್ಕೆ ಎದುರಾಗಿದ್ದಂತ ಮುಜುಗರ ಸ್ವಲ್ಪ ಮಟ್ಟಿಗೆ ಈಗ ತಣ್ಣಗಾಗುತ್ತೆ ನೀತಿ.
ಓಕೆ, thank you Shiva ತಮ್ಮೆಲ್ಲ ಡೀಟೇಲ್ಸ್ಗಾಗಿ.